ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಈ ಒಂದು ಕ್ಯಾಂಪಸ್ ಒಳಗಡೆ 2024ರಂದು ನಡೆದಂತಹ ಕೃಷಿ ಮೇಳದಲ್ಲಿ ಕಂಡುಬಂದಂತಹ ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಕೃಷಿ ಮೇಳದಲ್ಲಿ department wise separate separate video ಮಾಡಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಇಂದಿನ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಸಸ್ಯಗಳ ಒಂದು ಪ್ರೈಸ್ ಲಿಸ್ಟ್ ಹಾಕಿದರೆ ನೀವು ನೋಡ್ತಾ ಇರ್ಬೋದು. ಈ ಒಂದು ಸ್ಥಳದಲ್ಲಿ ಸಸ್ಯಗಳನ್ನು ಸೇಲ್ಸ್ಗೆ ಇಟ್ಟಿದ್ದಾರೆ ಸ್ನೇಹಿತರೆ, ಮಾರ್ತಾ ಇದ್ದಾರೆ. ಸೊ ನೀವು ಅದನ್ನ ಕೊಂಡ್ಕೊಳ್ಬೋದು. ಈ ಒಂದು ಕೃಷಿ ಮೇಳಕ್ಕೆ ಸಾರ್ವಜನಿಕರು ಹಾಗೂ ಶಾಲಾ ವಿದ್ಯಾರ್ಥಿಗಳು ತುಂಬ ಜನ ಬಂದು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಂತಹ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಔಷಧಿ ಹಾಗೂ ಸುಗಂಧ ದ್ರವ್ಯ ಸಸ್ಯೋದ್ಯಾನ ಈ ಒಂದು ತೋಟ, ಕಿರು ತೋಟ ಮಾಡಿದ್ದಾರೆ ಸ್ನೇಹಿತರೆ. ಆ ಒಂದು ಸುಂದರ ಕ್ಷಣಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ನೋಡ್ಕೊಂಡು ಬರೋಣ. ಓಕೆ ಓಕೆ
ಎಲ್ಲೆಲ್ಲಿ ನಮ್ಮ ನಮ್ಮ ಹೊಲದಲ್ಲಿ ಭಾಳ ಬರುತ್ತೆ ಊರಲ್ಲಿ. ನಾನು ಓದೋದಾಗೆಲ್ಲ ತೆಗಿತಾ ಇರ್ತೀನಿ. ಸಣ್ಣ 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 ಪಾಡ್ರು.
ಅದು ಒಂದೆಲ್ಗ ಆ ಕಡೆಗೆ, ಒಂದೆಲ್ಗ ಆ ಕಡೆ ದಪ್ಪ ಇಲ್ಲ.
ಹೌದೌದು, ಸಣ್ಣ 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 ಇದಿರ್ತಾವು ಸೀರೀಸ್ ಅಲ್ಲಿ.
ಓಕೆ. ಈಟಿ ಪುದೀನ, ಇದರಲ್ಲಿ ಎರಡು ಥರ ಪುದೀನ ಇದೆಯಾ? ಓಹೋ, ಓಕೆ. ಈಟಿ ಪುದೀನ, ಇದು ಜಪಾನೀಸ್ ಪುದೀನ. ನಮ್ಮ ಹತ್ರ ಜಪಾನೀಸ್ ETS ಇರ್ಬೇಕು ಅನ್ಸುತ್ತೆ. ಸೊ ಅದರಲ್ಲಿ ಇನ್ನೊಂದು ದೊಡ್ಡದು, ತುಂಬ ವೆರೈಟಿ ಸಿಕ್ಕಿದ್ದಾರೆ. ಸೊ ಕೆಲವೊಂದು ಬೆಳೆಗಳಿಗೆ ಹೆಸರು ಹಾಕಿದ್ದಾರೆ, ಆ ಒಂದು ಹೆಸರುಗಳನ್ನು ತೋರಿಸ್ಕೊಂಡ್ ಬರ್ತಾನೆ. ಹಾಗೆ ನೋಡ್ರಿ, ನಿಮಗೆ ಈ ಪತ್ರೆ ಅಂತಾರಲ್ವಾ ಗಿಡಕ್ಕೆ, ಸುಗಂಧರಾಜ ಅಥವಾ ಹಾರ್ಕಾಕ ಅಂತ ಪತ್ರೆ ಗಿಡ, ತುಳಸಿ ಗಿಡ, ಚೆಂಡುವಿನ ಗಿಡ, ವಿಷ್ಣು ತುಳಸಿ ಅಂತ ಇದು. ಕೆಲವೊಂದು ಲೇಬಲ್ ಹಾಕಿದ್ರೆ, ಕೆಲವೊಂದು ಲೇಬಲ್ ಹಾಕಿಲ್ಲ. ಇದು ದಾಸವಾಳ, ದಾಸವಾಳ ಗಿಡ. ಸುಮಾರು ಜನ ಬಂದು ನೋಡ್ಕೊಂಡು ಹೋಗ್ತಾರೆ ಈ ಒಂದು ತೋಟನ, ಔಷಧಿ ಸಸ್ಯಗಳನ್ನು. ಸೊ ಇದ್ಯಾವುದು? ಚಿನ್ನಿ ಮರ, ಚನ್ನಿ ಮರ ಚಿಕ್ಕದಾಗಿದೆ. ಪುದೀನ ಸುಮಾರು ಟೈಪ್ಸ್ ಆಫ್ ಪುದೀನಾಸ್ ಇದಾವೆ ಇಲ್ಲೆಲ್ಲ. ನಮ್ಮ ಕಡೆ ಒಂದೇ ನೋಡೋದು. ಕರ್ಪೂರದ ತುಳಸಿ, ಇದು ಯಾವ ಗಿಡ? ಅಟಿ ಸೊಪ್ಪು. ನೆಕ್ಸ್ಟ್ ಹಂಗೆ ನೋಡಿ, ಇದ್ಯಾವ ತುಳಸಿ? ಕೃಷ್ಣ ತುಳಸಿ, ಮೆಹಂದಿ, ಇದು ಪಾತಾಳ ಗರುಡ ಸರ್ಪಗಂಧ, ಇದು ಆ ಕಡೆ ಇದೆ ಹೆಸರು. ಇದ್ಯಾವ ತುಳಸಿ? ವಿಷ್ಣು ತುಳಸಿ. ಇದು ಬರೀ ತುಳಸಿ. ತುಂಬ ವೆರೈಟೀಸ್ ಇದೆ, ತುಂಬ ಮರಗಳಿದೆ. ಇದು ಕಣಿಗೋಲು, ಕಣಿಗಲ್ಲು, ಲಕ್ಕಿ ಗಿಡ, ಲಕ್ಕಿ ಗಿಡ.
ಸರ್ಪ ಸಾಂಬಾರ್. ಇದು ಯಾವುದಪ್ಪ? ಇದು ದಾಲ್ಚಿನ್ನಿ ಚಕ್ಕೆ ಅಂತಾರಲ್ಲ ಅದು ದಾಲ್ಚಿನ್ನಿ. ನೆಲ್ಲಿ ಗಿಡ ಸುಮಾರು ಇದ್ದಾವೆ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಹಾಕ್ತೀನಿ. ತುಂಬ ಅಡ್ಡಾಡ ಸುಸ್ತಾಗ್ತಿದೆ ಈ ಒಂದು ಪ್ರತಿಯೊಂದು ತೋಟಕ್ಕೆ ಪ್ರತಿಯೊಂದಕ್ಕೂ ಹೋಗ್ಬೇಕು. ಕೋಕೋ ಮರ. ನೆಕ್ಸ್ಟ್ ಇದು ದೊಡ್ಡ ಗುಲಗಂಜಿ, ದೊಡ್ಡ ಗುಲಗಂಜಿ. ಇದು ಯಾವ ಮರ? ಸೋರೆ ಬುರುಡೆ, ಸೋರೆ ಬುರುಡೆ ಅಂತಾರಲ್ಲ ಅದು. ನೆಕ್ಸ್ಟ್ ಬಂದರೆ ಏಕ ನಾಯಕ, ಇದಕ್ಕೂ ಗಿಡ ಇದೆಯಾ? ಓಕೆ, ಇದು ಏಕನಾಯಕ. ಎರಡು ಸಪ್ರೇಟ್ ಸಪ್ರೇಟ್ ಇದೆಯಾ, ಒಂದೇ ಥರ ಇದೆಯಾ? ಇದು ಆ ಕಡೆ ಹೋಗಬೇಕು. ಹಾಗೆ ನೋಡಿ ಹಂಗೆ ಸುಮಾರು ಗಿಡಗಳಿದ್ದಾವೆ. ಸೊ ಸುಮಾರು ಇದ್ದಾವೆ. ಇದು ಯಾವುದಂತ ಗೊತ್ತಾಗಲಿಲ್ಲ. ಬಿಳಿ ಸುಲಿಗೆ. ತುಂಬ ಗಿಡಗಳಿದ್ದಾವೆ, ತುಂಬ ಮರಗಳಿದ್ದಾವೆ. ಬುರುಗು ಬುರುಗು ಲವಂಚ. ಸೇಲ್ಸ್ ಇರುತ್ತೆ, ಸೇಲ್ಸು ಮತ್ತೆ ಎಲ್ಲ ಮಾಡ್ಕೋಬೋದು. ಎಷ್ಟು ಜನ ಬಂದು ಹೋಗ್ತಾರೆ, ತುಂಬ ಜನ ಬಂದು ಹೋಗ್ತಾ ಇದ್ದಾರೆ. ಡಾಕ್ಟರ್ಸಾ, LLBನ, ನರ್ಸಾ, ಲ್ಯಾಪ್ಟಾಪ್ ಟೆಕ್ನಿಷಿಯನ್, ಅದು ರೈತರ ಕಾಲೇಜೆಲ್ಲ ಬರ್ತಿದ್ದಾರೆ. ಮೇಡಮ್, ಬ್ರೋಚರ್ ಏನಾನ ಇದೆಯಾ?
ಇದು GKVK university.
Okay, ಅಲ್ಲ ಸೀಡ್ಸ್ ಎಲ್ಲ ಸಿಗುತ್ತಾ?
Plants available.
ಪ್ಲ್ಯಾಂಟ್ಸೇ ಕೊಡ್ತೀರಾ? ಅಲ್ಲ, ವಿಲೇಜ್ಗೆ ಹೋಗಿ ತುಂಬ ಲೇಟ್ ಆಗುತ್ತೆ, ಹಂಗಾಗಿ ಸೀಡ್ಸ್ ತೊಗೊಂಡ್ರೆ ಮಾಡ್ಕೋಬೋದಲ್ಲ ಅಂತ.
ಇದು ಸೀಡ್ಸ್ ಬರುತ್ತೆ, ಓನ್ಲಿ ಕಟಿಂಗ್ಸ್ ಇಂದ
ಕಟಿಂಗ್ಸ್.